ಆ ಅಮ್ಮ ಹೇಳಿದ್ದು ನೂರಕ್ಕೆ ನೂರು ಸತ್ಯ ಅಂತ ಖಾತ್ರಿ ಆಯ್ತು. ಎಲ್ಲರಿಗೂ ಹೇಳು, ನೀನೇನು ಅಡ್ಡಿ ಇಲ್ಲ, ಇದ್ರಾಗೇನು ರೊಕ್ಕ ಇಲ್ಲ ರೂಪಾಯಿ ಇಲ್ರಿ. ನಮ್ಮ ಬೆಳಗಾವಿ ಜಿಲ್ಲೆ ಕಿತ್ತೂರು ಹತ್ರ ಆಕಿಂದು ಲೋಕೂರ್ ಅಂತ ಊರೈತಿ. ಆ ಕಿತ್ತೂರ್ ಹತ್ರ ಆಕಿನ್ ತೋಟ ಐತಿ. ಮುಂಬೈದೊಳಗೆ ದೊಡ್ಡ ನೌಕರಿ ಬಿಟ್ಟು ಊರಿಗೆ ಬಂದ್ಲಕ್ಕಿ. ನೆಲ್ಲಿಕಾಯಿ ಇರ್ತಾವಲ್ಲ ನೆಲ್ಲಿಕಾಯಿ, ನೆಲ್ಲಿಕಾಯಿ ತಂದು ಒಣಗಿಸಿದ ನೆಲ್ಲಿಕಾಯಿ ತಂದು ಪುಡಿ ಮಾಡಿ ಇಡ್ಬೇಕು ಮನ್ಯಾಗ. ಭಾಳ ಸುಲಭ ಅದು. ಏನು ಅಂದ್ರ ನೆಲ್ಲಿಕಾಯಿ ಇರ್ತಾವಲ್ಲ ನೆಲ್ಲಿಕಾಯಿ, ನೆಲ್ಲಿಕಾಯಿ ತಂದು ಒಣಗಿಸಿದ ನೆಲ್ಲಿಕಾಯಿ ತಂದು ಪುಡಿ ಮಾಡಿ ಇಡ್ಬೇಕು ಮನ್ಯಾಗ. ಸ್ಪ್ರೇ ಮಾಡೋರಿದ್ರಂದ್ರ ಒಂದು ಲೀಟ್ರಕ್ಕೆ ಒಂದು ಗ್ರಾಮು ನೆಲ್ಲಿಕಾಯಿ ಪೌಡ್ರ್ ಹಾಕಿ ಇಟ್ಬಿಡು. ಒಂದು ಲೀಟ್ರ್ ನೀರ್ನ್ಯಾಗ ಒಂದು ಗ್ರಾಮ್ ನೆಲ್ಲಿಕಾಯಿ ಪೌಡ್ರ್ ಹಾಕಿ ಇಟ್ಬಿಡು. ನಿಮ್ಗೆ ಎಷ್ಟು ಲೀಟ್ರ್ ಬೇಕು ಅಷ್ಟು ಲೀಟ್ರ್ ಮಾಡ್ಕೊಳ್ಳು. ಮುಂದೆ ನೀವೊಂದು ಎರಡ್ನೂರು ಲೀಟ್ರ್ ಮಾ ಬ್ಯಾರಲ್ನ ತಯಾರು ಮಾಡಬೇಕಾಗಿತ್ತು ಅಂತಂದ್ರೆ ಎಂಟೊಂಬತ್ತು ಲೀಟ್ರಿಗೆ ಒಂದು ಲೀಟ್ರ್ ಈ ದ್ರಾವಣ ನೀರು, ಎಂಟೊಂಬತ್ತು ಲೀಟ್ರ್ ನೀರ್ನ್ಯಾಗ ಒಂದು ಲೀಟ್ರ್ ದ್ರಾವಣ ಹಾಕಿಬಿಡ್ರಿ, ಹತ್ತು ಆಕೈತಿ. ಎರಡ್ನೂರು ಲೀಟ್ರ್ ಮಾಡ್ಬೇಕಾಗಿತ್ತು ಅಂತಂದ್ರೆ ನಿಮ್ಗೊಂದು ಹತ್ತು ಹದಿನೈದು ಲೀಟ್ರ್ ತಯಾರು ಮಾಡ್ರಿ. ಹದಿನೈದು ಲೀಟ್ರ್ ಅಂದ್ರೆ ಹದಿನೈದು ಗ್ರಾಮ್ ಎಷ್ಟು ರೀ, ಒಂದಿಷ್ಟು ಆಕೈತ್ರಿ ಹದಿನೈದು ಗ್ರಾಮ್ ಅಂದ್ರೆ. ಇಷ್ಟ ನೆಲ್ಲಿ ಪೌಡ್ರು, ನೆಲ್ಲಿಕಾಯಿ ಪೌಡ್ರು ನೀರಾಗ ಹಾಕಿಡೋದು, ಒಂದು ಐದಾರು ತಾಸು ಬಿಟ್ಟಿಂದ ಹಿಂದಗಡೆ ನೀರಾಗ ಕೂಡಿಸಿ ಹೊಲಕ್ಕೆ ಸ್ಪ್ರೇ ಮಾಡೋದು. ಏನೇನು ಅನ್ನ ದ್ರವ್ಯಗಳ ಕೊರತೆ ಐತಿ, ನ್ಯೂಟ್ರಿಯೆಂಟ್ಸ್ ಕೊರತೆ ಐತಿ, ಆ ಎಲ್ಲ ನ್ಯೂಟ್ರಿಯೆಂಟ್ಸ್ ಫುಲ್ಫಿಲ್ ಮಾಡೋ ಸಾಮರ್ಥ್ಯ ಇದು ಒಂದು ದ್ರಾವಣದೊಳಗೆ ಐತಿ. ಒಬ್ಬ ಹೆಣ್ಮಗಳು ಧಾರವಾಡ ಯೂನಿವರ್ಸಿಟಿ ಒಳಗೆ M S C gold medal, Lakshmi ತಾಯಿ ಲೋಕೂರ್ ಅಂತ, ನಮ್ಮ ಬೆಳಗಾವಿ ಜಿಲ್ಲೆ ಕಿತ್ತೂರ್ ಹತ್ರ ಆಕಿಂದು ಲೋಕೂರ್ ಅಂತ ಊರೈತಿ. ಆ ಕಿತ್ತೂರ್ ಹತ್ರ ಆಕಿನ್ ತೋಟ ಐತಿ. ಮುಂಬೈದೊಳಗೆ ದೊಡ್ಡ ನೌಕರಿ ಬಿಟ್ಟು ಊರಿಗೆ ಬಂದ್ಲಕ್ಕಿ. ನಾ ಮುಂಬೈದಾಗಿದ್ರೆ ನಮ್ಮ ಅಪ್ಪನ ಸೇವಾ ಮಾಡಕ್ ಆಗೋದಿಲ್ಲ ಅಂತ ತಿಳ್ಕೊಂಡು ಬರೇ ಅಪ್ಪ ಅವನ ಸೇವಾ ಮಾಡ್ಬೇಕಂತ ಮುಂಬೈ ಪುಣಾ ಬಿಟ್ಟು ಹೊಳ್ಳಿ ಊರಿಗೆ ಬಂದ್ಲಕ್ಕಿ. ಬಂದು savayav krushi ಮಾಡ್ತಾಳ. ಅಪ್ಪಾರ ನಾ ಮಾಡಿ ನೋಡಿನಿ, ನೀವು ಮಾಡಿ ನೋಡ್ರಿ, ಮಾಡಿ ನೋಡಿ ಒಂದ್ ಜರ ಹೇಳ್ರಿ ಮಂದಿಗೆ ಅಂತಂದ್ಲಕ್ಕಿ. ನಾನು ನಾನು ಹೊಲ್ದಾಗ ಮಾಡಿಸಿ ನೋಡಿದ್ನ.
ಆ ಅಮ್ಮ ಹೇಳಿದ್ದು ನೂರಕ್ಕೆ ನೂರು ಸತ್ಯ ಅಂತ ಖಾತ್ರಿ ಆಯ್ತು. ಎಲ್ಲರಿಗೂ ಹೇಳು, ನೀನೇನು ಅಡ್ಡಿ ಇಲ್ಲ, ಇದ್ರಾಗೇನು ರೊಕ್ಕ ಇಲ್ಲ ರೂಪಾಯಿ ಇಲ್ರಿ. ಏನು ಒಂದು ಹಿಡಿ ನೆಲ್ಲಿಕಾಯಿಗೆ ಬರೋ ಖರ್ಚರ ಎಷ್ಟು? ಒಂದು ಮುಟ್ಟಿಗೆ ಬೇಡ, ಒಂದು ಬೊಗಸ್ ನೆಲ್ಲಿಕಾಯಿ ತಂದ್ರೆ ಅಂದ್ರೆ ಒಂದು ಎಕರೆಕ್ಕಾಗಷ್ಟು ತಯಾರಾಕೈತ್ರಿ. ಏನು ಕಡಿಮೆ ಐತಿ? ನಾವು ರೈತರ ಮನಸ್ಸು ಮಾಡಿದ್ರೆ ಏನು ಬೇಕಾದ್ದಾಕೈತಿ. ರೈತರ ಮನಸ್ಸು ಮಾಡ್ಬೇಕು.